ಸಿಂಹಾಸನ ಇದು ಮಾಡೋದ್ರಿಂದ ಥೈರಾಯ್ಡ್ ಸಮಸ್ಯೆ ಕಡಿಮೆ ಆಗುತ್ತೆ, ಮತ್ತು ಗಂಟ್ಲು ಸಮಸ್ಯೆನೂ ಕಡಿಮೆ ಆಗುತ್ತೆ. ಈಗ ಶುರು ಮಾಡಿ, ಶುರು ಮಾಡ್ತಾನೆ ನಾನು ವಿವರಣೆ ಕೊಡ್ತೀನಿ. ಪದ್ಮಾಸನ ಹಾಕಿ ಮಾಡೋರು ಮಾಡಿ, ಮಾಡೋಕ್ಕಾಗದಿರೋರು ಮಂಡೂಕಾಸನದಲ್ಲಿ ಇಟ್ಕೊಳ್ಳಿ ಕಾಲುಗಳು. ತೈಸ್ ಕೆಳಗಡೆ ನಿಮ್ಮ ಹಸ್ತಗಳು ಹೋಗಬೇಕು, ತೊಡೆ ಕೆಳಗಡೆ. ಚೆಸ್ಟ್ ಭಾಗ ಚೆನ್ನಾಗಿ ಹಿಗ್ಗೋದ್ರಿಂದ ಸ ಉಸಿರಾಟ ಸಮಸ್ಯೆ ಎಲ್ಲ ಕಡಿಮೆ ಆಗುತ್ತೆ. ಮಂಡೂಕಾಸನನು ಮಾಡೋಕ್ಕಾಗದಿರೋರು ಈ ಥರ ಭುಜಂಗಾಸನದಲ್ಲಿ ಮಾಡ್ತಾಯಿದ್ದಾರೆ. ಈಗ ನಾಲ್ಗೆ ಹೊರಕ್ಕೆ ಹಾಕಿ ಘರ್ಜನೆ ಮಾಡಿ. I balls eyebrow centre ಕಡೆಗಿರಲಿ. ಮುಖ ಫೇಶಿಯಲ್ ಮಾಡಿದಷ್ಟು ಲಾಭ ಸಿಗುತ್ತೆ. ಪಾರ್ಲರ್ಗೆ ಹೋಗಿ ನಾವು ಫೇಶಿಯಲ್ ಮಾಡಿಸ್ಕೊಳ್ತೀವಲ್ಲ, ಅದ್ರ ಲಾಭ. ಮುಖದ ಚರ್ಮ, ಮುಖದ ಮಾಂಸಖಂಡಗಳು ಹಿಗ್ಗೋದ್ರಿಂದ, ಮತ್ತು ಹಾಡುಗಾರಿಕೆ ಹಾಡ್ತಾ ಇರ್ತಾರಲ್ಲ, ಅವ್ರಿಗೆ ಸ್ವರ ಏನಾರು ಬಿದ್ದೋಗಿದ್ರೆ ಇದು ಮಾಡೋದ್ರಿಂದ ಅದ್ರದ್ದು ಲಾಭ ಸಿಗುತ್ತೆ. ಅಂದರೆ ಸಮಸ್ಯೆ ನಿವಾರಣೆ ಆಗುತ್ತೆ. ಗಂಟ್ಲಿಗೆ ಒಳ್ಳೆ ವ್ಯಾಯಾಮ ಇದು ಮಾಡೋದ್ರಿಂದ. ಇದೆಲ್ಲರೂ ಮಾಡ್ಕೊಳ್ಳಿ. ಮತ್ತು ಪಿರಿಯಡ್ಸ್ ಏನಾದ್ರು ಸಮಸ್ಯೆ ಇತ್ತಂದ್ರೂ ಕಡಿಮೆ ಆಗುತ್ತೆ. P C O D problem ಇದ್ದರೆ ಕಡಿಮೆ ಆಗುತ್ತೆ. ಮತ್ತು ಥೈಸ್ ಭಾಗದಲ್ಲಿ, ಲೋವರ್ ಅಬ್ಡಮನ್ ಭಾಗದಲ್ಲಿ ಎಕ್ಸ್ಟ್ರಾ ಫ್ಯಾಟ್ ಇರುತ್ತಲ್ಲ, ಅದೆಲ್ಲ ಕರಗುತ್ತೆ ಇದು ಮಾಡೋದ್ರಿಂದ. ಅನೇಕ ಲಾಭಗಳಿದೆ ಇದು ಮಾಡೋದ್ರಿಂದ, ಒಂದೇ ಅಲ್ಲ, ಪ್ರತಿಯೊಂದು ಆಸನದಲ್ಲೂ ಅನೇಕ ಲಾಭಗಳಿರುತ್ತೆ. ಎಲ್ಲರೂ ಇದನ್ನು ಉಪಯೋಗ ಮಾಡ್ಕೊಳ್ಳಿ. ಯಾರಿಗೆ ಯಾವ ಥರ ಮಾಡೋಕ್ಕಾಗುತ್ತೋ ಅದನ್ನು ಮಾಡಿ. ಮೂರನ್ನು ತೋರಿಸಿದೆ, ಪದ್ಮಾಸನ, ಮಂಡೂಕಾಸನ ಮತ್ತು ಭುಜಂಗಾಸನದಲ್ಲಿ. ಯಾವುದು ಯಾರು ಯಾರಿಗೆ ಅನುಕೂಲನೋ ಅದನ್ನು ಮಾಡ್ಕೊಳ್ಳಿ, ಉಪಯೋಗ ಪಡ್ಕೊಳ್ಳಿ. ಮತ್ತು ನಮ್ಮದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, Shri Shiva Shakthi Yoga Kendra. ಇದೆಲ್ರಿಗೂ ಉಪಯೋಗ ಆಗಲಿ, ಮನೆ ಮನೆಗೂ ತಲುಪಲಿ ಯೋಗಾಸನ. ಎಲ್ಲರೂ ಆರೋಗ್ಯವಾಗಿರಲಿ ಅನ್ನೋದೇ ನನ್ನ ಉದ್ದೇಶ.